ರಚಿಸಿ 78ನೆಯ ಸ್ವಾತಂತ್ರ್ಯೋತ್ಸವಕ್ಕೆ ಇವತ್ತು ನಾವು ಪಾದಾರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಬಹಳ ಹೆಮ್ಮೆ, ಗರ್ವ ಅನಿಸುತ್ತೆ. ನಾವೆಲ್ಲ ಭಾರತ ದೇಶದಲ್ಲಿ ಜನಿಸಿ ಇವತ್ತು ಭಾರತೀಯರಾಗಿ ಭಾರತ ದೇಶದ ಪರಂಪರೆ, ಭಾರತ ದೇಶದ ತತ್ವ ಸಿದ್ಧಾಂತವನ್ನ ಒಪ್ಪಿಕೊಂಡು ಪ್ರಜಾಪ್ರಭುತ್ವ, ಜಾತ್ಯತೀತ ತಳಹಾದಿ ಮೇಲೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಪವಿತ್ರವಾದ ಸಂವಿಧಾನದ ಅಡಿಯಲ್ಲಿ ಇವತ್ತು ನಡೆಯುವಂತ ಯಾರಾದರೂ ಪ್ರಜೆಗಳಿದ್ರೆ ಅದು ನಾವು ಭಾರತ ದೇಶದ ಪ್ರಜೆಗಳು ಅನ್ನೋ ಮಾತನ್ನ ಬಹಳ ಹೆಮ್ಮೆ ಅಂತ ನಾನು ಹೇಳೋಕೆ ಇಚ್ಛೆ ಪಡ್ತೇನೆ. ವಿವಿಧತೆಯಲ್ಲಿ ಏಕತೆಯನ್ನು ಕಂಡಂತವ್ರು ನಮ್ಮ ದಿಗ್ಗಜರು, ಪೂರ್ವಜರು ಈ ದೇಶದ ಸ್ವಾತಂತ್ರ್ಯವನ್ನ ತಂದುಕೊಡುವಂತ ನಿಟ್ಟಿನಲ್ಲಿ ಇವತ್ತು ಅನೇಕ ಚಳವಳಿಗಳನ್ನ, ಹೋರಾಟಗಳನ್ನ ಮತ್ತು ತ್ಯಾಗ ಮತ್ತು ಬಲಿದಾನದಿಂದ ಇವತ್ತು ಈ ದೇಶದ ಸ್ವಾತಂತ್ರ್ಯವನ್ನ ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ನಾವೆಲ್ಲ ದೇಶದ ಪ್ರಜೆಗಳಾಗಿ ಏನು ಪ್ರಜಾಪ್ರಭುತ್ವವನ್ನು ಒಪ್ಪಿಕೊಂಡಂತವ್ರು, ಜನರಿಗಾಗಿ ಜನರಿಗೋಸ್ಕರ ಜನರಿಗೆನ್ನುವ ಒಂದು ತತ್ವದ ಮೇಲೆ ಸಂವಿಧಾನದ ಅಡಿಯಲ್ಲಿ ಜಾತ್ಯತೀತ ತಳಹಾದಿ ಮೇಲೆ ನಡೆಯುವಂತ ನಾವೆಲ್ಲ ದೇಶದ ಪ್ರಜೆಗಳು ಆ ತತ್ವಕ್ಕೆ ವಿರೋಧವಾಗಿ ನಮ್ಮ ಉಸಿರಿರುವವರೆಗೂ ಕೂಡ ನಡಿಬಾರ್ದು ಅನ್ನೋದನ್ನ ನಾನು ಇವತ್ತು ತಮ್ಮಲ್ಲಿ ಮೊದಲು ವಿನಂತಿಯನ್ನು ಮಾಡ್ಕೊಳ್ತೇನೆ. ಯಾಕಂದ್ರೆ ನಮ್ಮ ಪೂರ್ವಜರು, ದಿಗ್ಗಜರು ಯಾವ ಸ್ವಾತಂತ್ರ್ಯವನ್ನು ತಂದುಕೊಡುವಂತ ಸಂದರ್ಭದಲ್ಲಿ ಚಳವಳಿಗಳನ್ನ, ಹೋರಾಟಗಳನ್ನ, ನೋವುಗಳನ್ನ ಅನುಭವಿಸಿ ಗುಲಾಮಗಿರಿಯಿಂದ ಮುಕ್ತರಾಗಿ ಇವತ್ತು ನಾವು ಸ್ವಾತಂತ್ರ್ಯವನ್ನ, 78ನೇ ಸ್ವಾತಂತ್ರ್ಯವನ್ನ ಆಚರಿಸ್ತಾ ಇದ್ದೀವಿ. ಆದ್ರೆ ಎಲ್ಲೋ ಒಂದು ಕಡೆ ಕೇಳ್ತಾ ಇದೆ, ಪಟ್ಟಬದ್ಧ ಹಿತಾಸಕ್ತಿಗಳು ಈ ದೇಶವನ್ನ ಧರ್ಮದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ ಇವತ್ತೇನು ದೇಶವನ್ನ ಒಡೆಯೋದಕ್ಕೆ ಹೋಗ್ತಾ ಇದ್ದಾರೆ, ಅವರಿಗೆ ಎಂದೂ ಕೂಡ ನಾವು ಸಹಕಾರವನ್ನ ಕೊಡಬಾರ್ದು, ಅವರಿಗೆ ಧಿಕ್ಕರಿಸಬೇಕು ಅನ್ನೋ ಮಾತನ್ನು ಕೂಡ ನಾನು ಈ ದೇಶದ ಪ್ರಜೆಗಳಿಗೆ ನಾನು ಕರೆಯನ್ನು ಕೊಡಕ್ಕೆ ಬಯಸ್ತೇನೆ. ಯಾಕಂದ್ರೆ ನಮ್ಮ ತತ್ವ ಸಿದ್ಧಾಂತವನ್ನು ಒಪ್ಪಿಕೊಂಡಿರುವಂತಹ ಭಾರತೀಯರು ನಾವು. ಆ ಭಾರತ ದೇಶದ ತಾಯಿ ಮೇಲೆ, ಭಾರತಾಂಬೆಯ ಮೇಲೆ ಇಟ್ಟಿರುವಂತಹ ಗೌರವ ನಾವು ಉಳಿಸಿಕೊಂಡು ಸಾವಿರಾರು ವರ್ಷಗಳ ಕಾಲ ಈ ಪ್ರಜಾಪ್ರಭುತ್ವವನ್ನ, ಪವಿತ್ರವಾದ ಸಂವಿಧಾನವನ್ನ ಒಪ್ಪಿಕೊಂಡು ನಾವು ಈ ದೇಶದ ಒಳ್ಳೆಯ ಪ್ರಜೆಗಳಾಗಿ ಹೊರಹೊಮ್ಮುವಂತಹ ನಿಟ್ಟಿನಲ್ಲಿ ನಮ್ಮೆಲ್ಲರ ಇವತ್ತು ಭವಿಷ್ಯವನ್ನು ರೂಪಿಸಿಕೊಳ್ಬೇಕು. ಆ ನಿಟ್ಟಿನಲ್ಲಿ ನಾನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಕರೆಯನ್ನು ಕೊಡಕ್ಕೆ ಇಚ್ಛೆ ಪಡ್ತೇನೆ. ಯಾವುದೇ ಒಂದು ಕಾರಣಕ್ಕೂ ಕೂಡ ಈ ದೇಶದ ಪರಂಪರೆಯನ್ನ, ತತ್ವ ಸಿದ್ಧಾಂತವನ್ನ, ಪ್ರಜಾಪ್ರಭುತ್ವವನ್ನ, ಜಾತ್ಯತೀತ ತಳಹದಿ ಮೇಲೆ ನಡೆದಂತ ದೇಶವನ್ನ, ಪ್ರಜಾತಂತ್ರ ವ್ಯವಸ್ಥೆಯನ್ನ ತಾವು ಒಪ್ಕೊಂಡು ನಡೆಯುವಂತ ಪ್ರಜೆಗಳಾಗಿ ಈ ದೇಶವನ್ನ ಮುನ್ನಡೆಸಬೇಕು ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನಾನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕರೆಯನ್ನು ಕೊಡ್ತಾ, ಗಾಂಧೀಜಿಯವರು ಒಂದು ಮಾತನ್ನು ಹೇಳ್ತಾರೆ, ಸ್ವಾತಂತ್ರ್ಯವನ್ನು ಅಂತ ಅನ್ನೋದು ಯಾವ ಬೆಲೆಯನ್ನು ಕೊಟ್ಟು ತೆಗೆದುಕೊಳ್ಳೋಕೆ ಆಗೋದಿಲ್ಲ. ಸ್ವಾತಂತ್ರ್ಯವನ್ನ ನಾವು ಬೆಲೆಯನ್ನು ಕಟ್ಟಿ ತೆಗೆದುಕೊಳ್ಳೋಕೆ ಆಗೋದಿಲ್ಲ. ಏ ಮನುಷ್ಯನೇ, ನಿನ್ನ ಜೀವನಕ್ಕೋಸ್ಕರ ಎಲ್ಲವನ್ನೂ ಮಾರಾಟಕ್ಕೆ ಹಚ್ತೀಯಲ್ಲ, ಇದು ಸರಿನಾ ಅನ್ನೋ ಮಾತನ್ನ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ. ಅದಕ್ಕೆ ಆ ಮಹಾತ್ಮ ಗಾಂಧೀಜಿಯವರ ತತ್ವ ಆದರ್ಶವನ್ನು ಒಪ್ಪಿಕೊಂಡು ನಾವು ನಡೆದು ಈ ಭಾರತ ದೇಶದ ಹೆಮ್ಮೆಯ ಪ್ರಜೆಗಳಾಗಿ ಮುನ್ನಡೆಸೋಣ, ಈ ದೇಶವನ್ನು ರಕ್ಷಿಸೋಣ ಅನ್ನೋ ಮಾತನ್ನು.